ಆದಿಚುಂಚನಗಿರಿ ಮಹಾಸಂಸ್ಥಾನದ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಯವರ 79ನೇ ಜಯಂತ್ಯೋತ್ಸವವನ್ನು ನಗರದ ಒಕ್ಕಲಿಗರ ಭವನದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು.
ನಗರದ ಒಕ್ಕಲಿಗ ಸಮುದಾಯ ಭವನದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ 79ನೇ ಜಯಂತ್ಯೋತ್ಸವಕ್ಕೆ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ ಸಲ್ಲಿಸುವ ಮೂಲಕ ಜಯಂತ್ಯೋತ್ಸವವನ್ನು ಆಚರಿಸಿದರು. ಹಿರಿಯ ವೈದ್ಯ ಡಾಕ್ಟರ್ ಕೃಷ್ಣೇಗೌಡ ಮಾತನಾಡಿದರು. ಆದಿಚುಂಚನಗಿರಿ ಮಹಾಸಂಸ್ಥಾನ ಬಹಳ ಪ್ರಸಿದ್ಧವಾದಂಥದ್ದು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ನನಗೆ ಹೆಮ್ಮೆ ಇದೆ. 5 ಪಂಚಲಿಂಗಗಳ ಪವಿತ್ರವಾದ ಸ್ಥಳ ಈ ಆದಿಚುಂಚನಗಿರಿ. ಇದು ನಮಗೆ ಹೆಮ್ಮೆಯ ವಿಷಯ. ಶೂನ್ಯದಿಂದ ಮೇಲೆ ಬಂದವರು ಈ ಗುರುಗಳು. ಈ ಮಠವನ್ನ ಕಟ್ಟುವಲ್ಲಿ ಇವರ ಶ್ರಮ ಬಹಳವಿದೆ. 470 ವಿದ್ಯಾಸಂಸ್ಥೆಯನ್ನ ಪ್ರಾರಂಭಿಸಿದ್ರು ಎಂದು ತಿಳಿಸಿದರು.
ಹರ್ಷ ಕೆಎಸ್ಕೆ ಜನಾಂಗದ ನಯನ ಎಂ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ
ಸರ್, ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಅಣ್ಣ, ಬಿಡಿ.
ಮೂರನೇ ಸಾಲಿನ ಶಿವಮೊಗ್ಗ ಪಶು ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ.
ಮುಂದೆ ನೋಡಿ ಸರ್. ನಿಂತ್ಕೊಳ್ಳಿ ಅಲ್ಲ, ಹಾಗೆ ರೀ. ನಿನ್ನೆ ಬಂತಲ್ಲ, ಕೊಟ್ರಲ್ಲ ಸಂಜೆ.
ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕೆ ವಿಜ್ಞಾನ.
ಹಾಗೆ ರೀ.
ಪಡೆದಿರ್ತಾರೆ. ಅವರು ವೇದಿಕೆ ಹತ್ರ ಬರಬೇಕು.
ಹಾಗೆ ರೀ, ಒಂದು ನಿಮಿಷ.
ಮುಂದಿನ ಸನ್ಮಾನಿತರು ವೈಶಾಖ್ ಎಂ ಭವನಹಳ್ಳಿ, ಇವರು MBBS.
ಹಾಗೆ ರೀ, ಒಂದು ಸೆಕೆಂಡ್.
ಆದಿಚುಂಚನಗಿರಿ ಇವತ್ತು ಜಗತ್ ಪ್ರಸಿದ್ಧವಾದಂಥದ್ದು.
Doctor JP Krishnegowda.
80 ವರ್ಷಗಳ ಹಿಂದೆ ಜಗತ್ತಿಗೆ ಆ ಮಠ ಇದೆ ಅಂತಕ್ಕಂಥದ್ದು ನಮಗೂ ಗೊತ್ತಿರಲಿಲ್ಲ, ನಿಮಗೂ ಗೊತ್ತಿರಲಿಲ್ಲ. 94 ವರ್ಷ ಗೋಪಾಲ್ ಗೌಡರಿಗೂ ಇರಲಿಲ್ಲ ನಮ್ಮದೇ ಒಂದು ಮಠ ಇದೆ ಅನ್ನತಕ್ಕಂಥದ್ದು. ಹೌದಾ ಗೋಪಾಲ್ ಗೌಡ್ರೆ, ಗೊತ್ತಿತ್ತ ನಿಮಗೆ? ಇಲ್ಲ ಅಂತ ನೋಡಿ. ಆದಿ ಅಂದ್ರೆ ಏನು ಮಕ್ಕಳ? ಆದಿ ಅಂದರೆ ಪುರಾತನ, ಮೊದಲು ಅಂತ ಹೇಳಿ. ಮೊದಲಿನ ಮಠ ಈ ಕರ್ನಾಟಕ ಇರ್ಬೋದು ಅಥವಾ ಜಗತ್ತಿಗೆ ಇರ್ಬೋದು, ಆದಿ ಚುಂಚನಗಿರಿ. ಒಂದ್ ಕಡೆ ನಾನು ಓದಿದೆ ಇತಿಹಾಸದಲ್ಲಿ 2,500 ವರ್ಷ ಇತಿಹಾಸ ಅಂತ ಹೇಳಿದ್ರು. ಇನ್ನೊಂದ್ ಕಡೆ ನೋಡಿದಾಗ 2000 ವರ್ಷ ಇತಿಹಾಸ ಅಂತ ಹೇಳಿದ್ರು. ಇನ್ನೊಂದ್ ಕಡೆ 1200 ವರ್ಷದ ಇತಿಹಾಸ ಅಂತ ಹೇಳಿದ್ರು. ನನ್ನ ಪ್ರಕಾರ ಇದು ಆದಿ ಯಾವಾಗ ಪ್ರಾರಂಭ ಆಯಿತು ಗೊತ್ತಿಲ್ಲ. ಯೋಚನೆ ಮಾಡಿ, 2000 ವರ್ಷಗಳ ಹಿಂದೆ ನಮ್ಮದೇ ಒಂದು ಮಠ ಇತ್ತು ನಮ್ಮ ರಾಜ್ಯದಲ್ಲಿ ಅನ್ನತಕ್ಕಂಥ ನಿಜವಾಗಿ ಹೆಮ್ಮೆಯ ವಿಷಯ ಅಲ್ವಾ? ಜೋರಾಗಿ ಚಪ್ಪಾಳೆ ಮುಖಾಂತರ ನೀವೆಲ್ಲರೂ ಮಾಡಬೇಕು. ಬಾಲಂಗ ಸ್ವಾಮೀಜಿಯವರು 71ನೆಯ ಸ್ವಾಮೀಜಿ.
ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ಮಾತನಾಡಿ, ಎಲ್ಲಾ ಒಕ್ಕಲಿಗ ಸಮುದಾಯದವರು ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಮುಂದೆ ಸಾಗೋಣ, ಎಲ್ಲಾ ಸಮುದಾಯದವರೊಂದಿಗೂ ಕೂಡಿ ಬೆರೆತು ಬಾಳೋಣ ಎಂದರು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣಾ ಹಾಗೆ ಹಿರಿಯ ಕಿರಿಯ ಸಾಧಕರಿಗೆ ಸನ್ಮಾನವನ್ನ ಮಾಡಲಾಯಿತು.
ಐಶ್ವರ್ಯ ಜನಾಂಗದ.
ಈ ಸಂಸ್ಥೆ ಸಾಧನ
ಕೆಳದಿ ಶಿವಪ್ಪ ನಾಯಕ.
ಪಡೆದಿರ್ತಾರೆ. ಅವರು ಆಯ್ಕೆಯಾಗಿರುತ್ತಾರೆ.
ಒಂದು.
79ನೇ ಜಯಂತ್ಯೋತ್ಸವದಲ್ಲಿ ನಾವೆಲ್ಲ ಮನಗಡ್ಬೇಕಾದಂಥ ವಿಚಾರ ಏನು ಅಂದ್ರೆ, 79 ವರ್ಷಗಳ ನಮ್ಮ ಬಾಲಗಂಗಾಧರ ಶ್ರೀಗಳು ಪಟ್ಟಾಭಿಷೇಕ ಆದ ನಂತರ 71ನೇ ಗುರುಗಳಾಗಿ ಪಟ್ಟಾಭಿಷೇಕ ಆದಂಥ ಸಂದರ್ಭದಲ್ಲಿ ಒಕ್ಕಲಿಗ ಜನಾಂಗದಲ್ಲಿ, ಅದು ಸ್ಪೆಷಲಿ ನಮ್ಮ ಮಲೆನಾಡಿನ ಒಕ್ಕಲಿಗ ಜನಾಂಗದಲ್ಲಿ ಯಾವತ್ತೂ ನಾವು ಸಂಘಟನೆ, ಮಠ, ಮಂದಿರ, ನಮ್ಮ ಮಠಕ್ಕೆ ಒಗ್ಗೂಡ್ಕೊಂಡು ನಾವು ಯಾವತ್ತೂ ನಡೀತಾ ಇರಲಿಲ್ಲ. ನನಗೆ ಇನ್ನೂ ನೆನಪಿದೆ, 2000 ರೂಪಾಯಿ ಡೊನೇಷನ್ಗೋಸ್ಕರ ಸ್ವಾಮೀಜಿಗಳು ನಮ್ಮ ಮನೆಗೆ ಬಂದಿದ್ರು, 2000 ರೂಪಾಯಿಗೆ. ಇವತ್ತು ಯಾರು ನಮಗೆ 2000 ರೂಪಾಯಿ ಕೊಡ್ತೀವಿ ಅಂದ್ರೆ ಫೋನ್ ಪೇ ಮಾಡು, ಇಲ್ಲಾಂದ್ರೆ ಬಂದು ಕೊಟ್ಟೋಗು ಅಂತ ಬಿಟ್ರೆ, ನಾವು ಅವ್ರ ಮನೆಗೆ ಹೋಗಿ ಡೊನೇಷನ್ ಅನ್ನ ಅಥವಾ ಭಿಕ್ಷೆಯನ್ನ ಆಗ ಭಿಕ್ಷೆ ರೂಪದಲ್ಲಿ ಅವರು ಪಡಿತಾ ಇದ್ರು. ಆ 2000 ರೂಪಾಯಿಗೆ ಅಷ್ಟು ಬೆಲೆ ಇತ್ತು ಅವತ್ತು. ಆ ಸಂದರ್ಭದಲ್ಲಿ ನಾವು ಮಠಕ್ಕೆ ಅಷ್ಟು ಈ ಮಲೆನಾಡಿನ ಒಕ್ಕಲಿಗರು ಅಷ್ಟು ಹೊಂದ್ಕೊಂಡಿದ್ದಂಥ ಸಂದರ್ಭ. ಆವಾಗ ನಮ್ಮ ಹಿರಿಯರಾದ ನನಗೆ ನೆನಪಿದ್ದಂಗೆ ಸ್ವಾಮೀಜಿಗಳ ಜೊತೆ ತುಂಬಾ ನಮ್ಮ ಹಿರಿಯರು ಓಡಾಡ್ತಾ ಇದ್ರು. UT ನಾಗರಾಜಣ್ಣವರು ಓಡಾಡ್ತಾ ಇದ್ರು ಆ ಸಂದರ್ಭದಲ್ಲಿ, ನಮ್ಮ ಹುಣಸಮಕ್ಕಿ ಸುರೇಂದ್ರ ಅವರು ಓಡಾಡ್ತಾ ಇದ್ರು ಆ ಸಂದರ್ಭದಲ್ಲಿ.
ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಲಕ್ಷ್ಮಣ್ ಗೌಡ, ಗೌರವ ಕಾರ್ಯದರ್ಶಿ ಎಂಸಿ ಪ್ರಕಾಶ್, ನಿರ್ದೇಶಕರಾದ KS Narayanagowda, KK Manukumar, MB Anand, B Sujith, TD Mallesh, GH Dinesh, KP Prithviraj, SR Tilok, AH Rudregowda, HM Satish, HK Naveen, HP Hemanth, KA Rajegowda, ಮಾಜಿ ಅಧ್ಯಕ್ಷ IS Umesh Chandra, Aarti Omkaregowda ಉಪಸ್ಥಿತರಿದ್ದರು.